Hi friends, welcome to Hruthvi Kannada volgs. ನಾನು ಶೋಭಾ. ನಾನು ಇವತ್ತು ಹೊಟ್ಟೆ ಮೆಣಸಿನ್ಕಾಯಿ, ಅದೇ ಖಾರ ಇರುತ್ತಲ್ಲ ಆ ಥರದ ಹೊಟ್ಟೆ ಮೆಣಸಿನ್ಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನಿಮಗೂ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ಯಾವುದೇ ವಿಡಿಯೋ ನಾನು ಅಪ್ಲೋಡ್ ಮಾಡಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈ ಹೊಟ್ಟೆ ಮೆಣಸಿನ್ಕಾಯಿ ಜಾಸ್ತಿ ಇಲ್ಲಿ ಬೆಂಗಳೂರಲ್ಲಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ನನಗೆಲ್ಲೂ ಸಿಗಲಿಲ್ಲ. ನಾನು ಕೇಳ್ದಂಗೆ ನಮ್ಮ ಮಾವನವರು ಹಿರಿಯೂರಿಗೆ ಹೋಗಿದ್ರು, ಅಲ್ಲಿಂದ ತೊಗೊಂಬಂದಿದ್ದಾರೆ. ಹಿರಿಯೂರಲ್ಲೂ ಸಿಗೋದು ರೇರ್ ಆಗಿಬಿಟ್ಟಿದೆ ಇವಾಗ. ಹಳ್ಳಿಲೆಲ್ಲ ಮೊದಲು ಸಿಗ್ತಾ ಇತ್ತು, ಅಲ್ಲಿ ಇವಾಗ ಸಿಗ್ತಾ ಇಲ್ಲ. ಹಾಗಾಗಿ ಇವಾಗ ಏನೋ ಸಿಕ್ಕಿದೆ, ನೋಡೋಣ ಅದು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಇವಾಗ ಹೊಟ್ಟೆ ಮೆಣಸಿನ್ಕಾಯಿ ಸಾಂಬಾರು ಮಾಡೋಕ್ಕೆ ಹೋಗೋಣ. ಮೊದಲಿಗೆ ನಾನಿಲ್ಲಿ ಖಾರವಾಗಿರೋಂಥ ಹೊಟ್ಟೆ ಮೆಣಸಿನ್ಕಾಯಿನ ಈ ರೀತಿ ಸೀಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಸೀಳಿ ಇಟ್ಕೊಂಡಿದ್ದೀನಿ. ಶೇಂಗಾ ಬೀಜ ಹುರಿದಿಟ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣಾದರೆ ಸಾಕು. ಕೊತ್ತಂಬರಿ ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ. ನೀವು ಕೊತ್ತಂಬರಿ ತೊಳಿಬೇಕಾದ್ರೆ ಸ್ವಲ್ಪ ಒಂದೆರಡು ಸರಿ ತೊಳೆದ್ಬಿಟ್ಟು ಉಪ್ಪು ಹಾಕಿಟ್ರೆ ಅದರಲ್ಲೆಲ್ಲ ಕೆಮಿಕಲೆಲ್ಲ ಹೋಗುತ್ತೆ ಅಂತ ಒಂದು ಟಿಪ್ ಇದನ್ನು ಪಾಲಿಸಿ ನೀವು. ಈ ಕಡೆ ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಒಂದೂವರೆ ಈರುಳ್ಳಿ, ಒಂದು ಎಸಳು ಕರಿಬೇವು ತೊಗೊಂಡಿದ್ದೀನಿ. ಈ ಕಡೆ ಹಸಿಮೆಣ್ಸಿನ್ಕಾಯಿನ ಹುರಿತಾ ಇದ್ದೀನಿ. ಸ್ವಲ್ಪ ಖಾರಕ್ಕೆ, ಅವು ಖಾರ ಇರುತ್ತಲ್ಲ, ಹಾಗಾಗಿ ಸುಮ್ಮನೆ ಇದು ಒಂದೆರಡು ಟೇಸ್ಟಿಗಿರಲಿ ಅಂತ ಹಾಕ್ತಾಯಿದ್ದೀನಿ. ಮತ್ತು ತೆಂಗಿನಕಾಯಿ ತುರಿ ನಾನು ಮೊದಲೇ ತುರಿದಿಟ್ಕೊಂಡಿದ್ದೆ ತೆಂಗಿನಕಾಯಿ ತುರಿನ. ಸ್ವಲ್ಪ ಬೆಲ್ಲ ರುಚಿಗೆ. ನೋಡಿ, ಆ ಕಡೆ ಅತ್ತೆ ಉಪ್ಪು ಹಾಕ್ತಾ ಇದ್ದಾರೆ. ಸೊ ಕೊತ್ತಂಬರಿ ಸೊಪ್ಪಿಗೆ ಅವ್ರ ರೀತಿ ಉಪ್ಪು ಹಾಕೋದ್ರಿಂದ ಏನಾದರೂ ಕೆಮಿಕಲ್ ಇದ್ದರೆ ಹೋಗುತ್ತೆ ಅಂತಾರೆ. ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ರುಬ್ಬೋದಕ್ಕೆ ಒಂದು ಅರ್ಧ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಆಗಲೇ, ಅದರಲ್ಲೇ ಸ್ವಲ್ಪ ಟೊಮೊಟೊನೂ ಹಾಕ್ಕೊಳ್ತೀನಿ ಈ ರೀತಿಯಾಗಿ. ಆಮೇಲೆ ಶೇಂಗಾ ಬೀಜ, ಬೆಳ್ಳುಳ್ಳಿ ಮತ್ತು ಹುಣ್ಸೆಹಣ್ಣು ರುಬ್ಬೋದಕ್ಕೂ ಹಾಕ್ಬೋದು, ಇಲ್ಲಾಂದರೆ ನೀವು ರಸನಾದರೂ ಹಿಂಡ್ಬೋದು. ನಾನಿಲ್ಲಿ ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ತೊಳೆದಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನೋಡಿ, ಶೇಂಗಾ ಬೀಜನೂ ಹಾಕ್ತಾಯಿದ್ದೀನಿ, ಹುರಿದಿರೋ ಅಂಥ ಶೇಂಗಾ ಬೀಜನ.
ಇವಾಗ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಹಾಕಿಬಿಟ್ಟು ರುಬ್ಕೊಂಡು ಬರೋಣ. ನೋಡಿ, ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ತೆಂಗಿನಕಾಯಿ ತುರಿ ಮತ್ತು ಶೇಂಗಾ ಬೀಜನ ಹಾಕ್ಕೊಳ್ಬೋದು. ಹುರಿದಿರೋಂಥ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ನೋಡಿ. ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಡು ಬರೋಣ ನಾವು ಇವಾಗ. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಜಾಸ್ತಿ ನುಣ್ಣಗಾಗೋದು ಬೇಡ. ಹಾಗಾಗಿ ಇವಾಗ ನಾನು ಆ ಮಸಾಲೆಗೇ ಉಪ್ಪು ಎಷ್ಟು ಬೇಕಂತ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳೋಣ. ನೀವು ಹೆಣ್ಗಾಯಿ ಮಾಡ್ತೀರಲ್ಲ ಫ್ರೆಂಡ್ಸ್, ಅದೇ ರೀತಿಯಾಗಿ ಇದನ್ನು ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಸಾಂಬಾರು ಪುಡಿ, ಇದಕ್ಕೆ ಧನಿಯಾ ಪುಡಿ ಹಾಕೋದಿಲ್ಲ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಧನಿಯಾ ಪುಡಿನೂ ಯೂಸ್ ಮಾಡ್ಬೋದು, ಇದನ್ನು ಸ್ಕಿಪ್ ಮಾಡ್ಬೋದು. ಇವಾಗ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಡೋಣ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಕಾಯಲಿ. ಆಮೇಲೆ ನಾವು ಎಣ್ಣೆ ಕಾದ್ಮೇಲೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳ್ಳೋಣ. ಇವಾಗ ಕರಿಬೇವು ಹಾಕಿದ್ದೀನಿ ಮತ್ತು ಈರುಳ್ಳಿನೂ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ನಿಮಗೆ ಕ್ವಾಂಟಿಟಿ ಮೇಲೆ ನೋಡಿ ಹಾಕ್ಕೊಂಬಿಡಿ. ನಾನಿಲ್ಲಿ ಒಂದೂವರೆ ಈರುಳ್ಳಿ ತೊಗೊಂಡಿದ್ದೀನಿ. ಅದರಲ್ಲೇ ಸ್ವಲ್ಪ ರುಬ್ಬೋದಕ್ಕೂ ಹಾಕಿದ್ದೀನಿ. ಹಾಗಾಗಿ ಅರ್ಧ ಈರುಳ್ಳಿ ರುಬ್ಬೋದಕ್ಕೆ ಹಾಕಿದ್ರು ಒಂದು ಈರುಳ್ಳಿ ಈ ಥರ ಒಗ್ಗರಣೆಗೂ ಹಾಕ್ಬೋದು ನಾವು. ಆದಮೇಲೆ ನಾವು ಈರುಳ್ಳಿನ ಫ್ರೈ ಮಾಡಿದ ಮೇಲೆ ಈಗ ಟೊಮೊಟೊನ ಹಾಕ್ತಾಯಿದ್ದೀನಿ ನೋಡಿ. ಟೊಮೊಟೊ ಸಾಫ್ಟ್ ಆಗಿದೆ. ಇವಾಗ ನಾವು ಮಸಾಲೆ ರುಬ್ಬಿದ್ದೀವಲ್ಲ, ಅದರಲ್ಲಿ ಹೊಟ್ಟೆ ಮೆಣಸಿನ್ಕಾಯಿನೆಲ್ಲ ಮಸಾಲೆನ ಹಾಕಿಬಿಟ್ಟು ಈ ರೀತಿಯಾಗಿ ಒಗ್ಗರಣೆಯಲ್ಲಿ ಹಾಕಬೇಕು ನೋಡಿ. ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ಅದೇ ರೀತಿ ಒಂದೊಂದಾಗಿ ಎಲ್ಲವನ್ನು ಹಾಕ್ಕೊಳ್ಳೋಣ ನೋಡಿ. ಈ ಥರ ಹಾಕ್ಕೊಂಬಿಟ್ಟು ನೀರು ಹಾಕ್ಲಿದ್ದಂಗೆ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ ನೋಡಿ. ಈ ರೀತಿಯಾಗಿ ಈ ಥರ ಹಿಂಗೆ ಹಾಕಿ ಆಡಿಸಿದ್ರೆ ಎಲ್ಲ ರೊಟೇಟ್ ಆಗ್ತವೆ. ಆ ರೀತಿ ಹುಷಾರು. ಈ ರೀತಿ ಮಾಡಬೇಕಾದ್ರೆ ಕಣ್ಣಿಗೆ ಮಾತ್ರ ಬೀಳಿಸ್ಕೊಂಬೇಡಿ, ಈ ರೀತಿ ಮಾಡಬೇಕು. ಇಲ್ಲಾಂದರೆ ಪ್ಲೇಟ್ ಮುಚ್ಚಿ ನೀವು ಈ ಥರ ಮಾಡ್ಬೋದು, ಇಲ್ಲಾಂದರೆ ಸೌಟಲ್ಲೇ ತಿರುವು ಹಾಕ್ಬೋದು, ಯಾವ ರೀತಿನಾದರೂ ಮಾಡ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ.
ನಾನು ರುಬ್ಬಿರೋ ಅಂಥ ಜಾರಲ್ಲೇ ನೀರು ಹಾಕ್ಬಿಟ್ಟು ಹಾಕ್ಕೊಳ್ತೀನಿ. ಅದಕ್ಕೂ ಸ್ವಲ್ಪ ಮಿಕ್ಸ್ ಆಗಿರುತ್ತಲ್ಲ ಮಸಾಲೆ ಎಲ್ಲ, ಹಾಗಾಗಿ ಅದಕ್ಕೆ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ನೀರು ನಿಮಗೆ ಎಷ್ಟು ಬೇಕೋ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಜಾಸ್ತಿ ತೆಳ್ಳಗಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಇದನ್ನು ಒಂದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡೋಣ. ಇವಾಗ ಪ್ಲೇಟ್ ಮುಚ್ಚಿ ಕುದಿಯೋಕ್ಕೆ ಬಿಟ್ಬಿಡೋಣ. ಈ ಥರ ಜಾಸ್ತಿ ಮುಚ್ಚಬೇಡಿ, ಈ ಥರ ಹೊಗೆ ಹೋಗೋ ಥರ ಇರಲಿ, ಬಿಸಿ ಅದು ಹೋಗೋ ಥರ ಅರ್ಧಕ್ಕೆ ಮುಚ್ಚಿದರೆ ಸಾಕು. ನೋಡಿ, ಸಾಂಬಾರು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರು. ನಾನು ನಿಮಗಾಗಿ ಫೋಟೋ ತೆಗೆಯೋದಕ್ಕೆ ಒಂದು ಬೌಲ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. <laughs> ನೋಡಿ, ಈ ರೀತಿಯಾಗಿ ಬಂದಿದೆ. ಚಪಾತಿಗೂ ರೊಟ್ಟಿಗೂ ಸೂಪರಾದ ಕರಿ ಇದು. ನೀವು ಒಮ್ಮೆ ಮಾಡಿ ನೋಡಿ. ಸುಡ್ತಾ ಇದೆ, ಸ್ವಲ್ಪ ತಿಂದು ಹೇಳ್ತೀನಿ ಟೇಸ್ಟ್ ಹೇಗೆ ಬಂದಿದೆ ಅಂತ. ವಾವ್, ಸೂಪರಾಗಿದೆ. ನೀವು ಇದೇ ರೀತಿ ಕ್ಯಾಪ್ಸಿಕಮ್ ಕರಿನೂ ಮಾಡ್ಬೋದು, ಅದನ್ನು ಕೂಡ ಚೆನ್ನಾಗಿರುತ್ತೆ. ರುಚಿ ರುಚಿಯಾದ ಹೊಟ್ಟೆ ಮೆಣಸಿನ್ಕಾಯಿ ಸಾಂಬಾರು ನೋಡಿದ್ರಲ್ಲ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಯಾವ ರೀತಿ ಹೊಟ್ಟೆ ಮೆಣಸಿನ್ಕಾಯಿ ಸಾಂಬಾರು ಮಾಡಿದೆ ಅಂತ. ತುಂಬ ರುಚಿಯಾಗಿ ಬಂದಿತ್ತು. ಚಪಾತಿ ಜೊತೆಗೆ ರೊಟ್ಟಿ ಜೊತೆಗಂತೂ ಸೂಪರಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಈ ಥರ ಹೊಟ್ಟೆ ಮೆಣಸಿನ್ಕಾಯಿ ಸಾಂಬಾರು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ಥರ ಹೊಟ್ಟೆ ಮೆಣಸಿನ್ಕಾಯಿ ಸಾಂಬಾರನ್ನ ನಾನು ಮಾಡಿರೋ ರೀತಿ ನೀವು ಮಾಡಿದರೆ ಯಾವ ರೀತಿ ಬಂದಿದೆ ಅಂತಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you for watching.